ಹಲೋ ಸ್ನೇಹಿತರೆ, welcome back to my channel. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ, ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಲ್ವಾ? ಸೊ ಹಾಗೆ ಡೆಕೋರೇಟಿವ್ ಐಡಿಯಾಸ್ ಕೂಡ ತಲೆಯಲ್ಲಿ ಇಟ್ಕೋಬೇಕು. ನಾನಿವತ್ತು ಈ ಥರ ತಾಮ್ರದ ಚೊಂಬು ಅಥವಾ ಸ್ಟೀಲ್ ಚೊಂಬು ಯಾವುದಾದ್ರೂ ಮನೇಲಿ ಇದ್ದೇ ಇರುತ್ತಲ್ವ, ಆ ಚೊಂಬಿಂದ ನಾವು ಮನೆಯಲ್ಲಿ ನಾವು ಬೆಳ್ಳಿ ಚ ಚೊಂಬನ್ನ ಅಥವಾ ಗೋಲ್ಡ್ ಚ ಕಲರ್ ಚೊಂಬನ್ನ ನಾವು ಮಾಡ್ಕೋಬೋದು. ಸೊ ಇದನ್ನು ಯಾವ ರೀತಿ ವೆರೈಟಿಯಾಗಿ ಯೂಸ್ ಮಾಡ್ಕೋಬೇಕು, ಹೇಗೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಈ ಒಂದು ಬೆಳ್ಳಿ ಚೊಂಬು ಅಥವಾ ಗೋಲ್ಡ್ ಚೊಂಬನ್ನ ಮಾಡೋಕ್ಕೆ ನಮಗೆ ಬೇಕಾಗಿದ್ದು ಒಂದು ಟೆನ್ ರುಪೀಸ್ ಟೇಪ್ ಅಷ್ಟೇ ಫ್ರೆಂಡ್ಸ್. ಇವಾಗ ನೀವು ನೋಡ್ತಾ ಇದ್ದೀರಲ್ವ, ಈ ಟೇಪ್ನ ಎಲ್ಲ ಸ್ಟೇಷ್ನರಿ ಶಾಪಲ್ಲಿ ಸಿಗುತ್ತೆ. ಸೊ ಸ್ಕೂಲ್ಗೆ ಏನಾದರೂ ಹೋಗ್ತಿದ್ರೆ ಮಕ್ಕಳಿಗೆ ಗೊತ್ತಿರುತ್ತೆ, ಅವರಿಂದ ತರಿಸ್ಕೊಳ್ಳಿ ಅಥವಾ ಸ್ಟೇಷ್ನರಲ್ಲಿ ಶಾಪಲ್ಲಿ ಹೋಗಿಬಿಟ್ಟು ನೀವು ಕೇಳಿದರೆ ಕೊಡ್ತಾರೆ ಟೆನ್ ರುಪೀಸ್ ಟೇಪು ಅಂತ ಹೇಳ್ಬಿಟ್ಟು. ಸೊ ಈ ಥರ ನೀವು ತೋರಿಸಿ, ಇಲ್ಲಾಂದರೆ ಕಲರ್ ತೋರಿಸಿ, ಸಿಲ್ವರ್ ಕಲರ್, ಗೋಲ್ಡನ್ ಕಲರ್ ಎಲ್ಲ ಕಲರು ಅವೈಲೇಬಲ್ ಇರುತ್ತೆ. ಬಟ್ ನಾವು ಗೋಲ್ಡ್ ಸಿಲ್ವರ್ ಚೊಂಬು ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಗೋಲ್ಡನ್ ಕಲರ್ ಹಾಗೆ ಸಿಲ್ವರ್ ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದರ ಒಂದು ಬೆಲೆ ಜಸ್ಟ್ ಟ್ವೆಂಟಿ ರುಪೀಸ್ ಅಥವಾ ಟೆನ್ ರುಪೀಸ್ ಇರುತ್ತೆ ಅಷ್ಟೇ. ಸೊ ಅದರಿಂದ ನಾವು ಈ ಥರ ಹಚ್ಕೋಬೇಕು. ಹಚ್ಕೊಳ್ಳೋದು ಅಷ್ಟೇ ಈಸಿ ಆಗುತ್ತೆ. ಸೊ ನೀವು ಹೀಗೆ ಹಚ್ಚಬೇಕು ಹಾಗೆ ಹಚ್ಚಬೇಕು ಅಂತ ಏನಿಲ್ಲ, ನಿಮಗೆ ಹೇಗೆ ಬರುತ್ತೋ ಹಾಗೆ ನೀವು ಈ ಥರ ಕಟ್ ಮಾಡ್ಕೊಂಡು ಹಚ್ಕೊಂಡ್ರೆ ಕ್ಲೀನಾಗಿರುತ್ತೆ, ಹಾಗೆ ನೀಟಾಗಿ ಕಾಣುತ್ತೆ. ಇದು ಇದು ಈ ಕಡೆಯಿಂದನೇ ಹಚ್ಚಬೇಕು, ಆ ಕಡೆಯಿಂದನೇ ಹಚ್ಚಬೇಕು, ಏನು ರೂಲ್ಸ್ ಇಲ್ಲ. ಸೊ ನಾ ನೋಡ್ತಾ ಇದ್ರಲ್ವ, ಈ ಥರ ನಾನು ಹಚ್ತಾ ಇದ್ದೀನಲ್ವ, ಈ ಥರ ಹಚ್ಕೊಂಡ್ರೆ ಮುಗೀತು, ನಿಮಗೆ ಗೋಲ್ಡ್ ಚೊಂಬು ಅಥವಾ ಸಿಲ್ವರ್ ಚೊಂಬು ರೆಡಿ ಆಗಿಬಿಡುತ್ತೆ ಮನೆಯಲ್ಲಿನೇ. ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಅಂದರೆ ಸೇಮ್ ಟು ಸೇಮ್ ಸಿಲ್ವರ್ ಚೊಂಬು ತಂದಿದ್ದೀವಿ, ಅದನ್ನೇ ಯೂಸ್ ಮಾಡಿದ್ದೀವಿ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಹಾಗೆ ಇದನ್ನು ನಾವು ಪೂಜೆಗಷ್ಟೇ ಅಲ್ಲ, ಸೈಡಲ್ಲಿ ಪೂಜೆ ಸೈಡಲ್ಲಿ ನಾವು ಡೆಕೋರೇಟಿವ್ ಆಗಿಯೂ ಕೂಡ ಯೂಸ್ ಮಾಡ್ಕೋಬೋದು. ಸೊ ಅದು ಯಾವ ರೀತಿ ಅಂತ ಬಿಟ್ಟು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಸೊ ನಾವು ನಾಲ್ಕೈದು ರೀತಿಯಾಗಿ ವೆರೈಟಿಯಾಗಿ, ಇನ್ನೂ ಹೆಚ್ಚಿಗೆ ವೆರೈಟಿಯಾಗಿ ನಾವು ಈ ಒಂದು ಚೊಂಬನ್ನ ಯೂಸ್ ಮಾಡಿಕೊಂಡು ನಾವು ಡೆಕೋರೇಟಿವ್ ಆಗಿ ಕ್ರಿಯೇಟಿವ್ ಆಗಿ ಮಾಡ್ಕೋಬೋದು. ಸೊ ನೋಡ್ತಾ ಇದ್ರಲ್ವ, ನಾನು ಇವತ್ತು ಗೋಲ್ಡನ್ ಕಲರ್ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಆಲ್ರೆಡಿ ನಾನು ಒನ್ ಇಯರ್ ಬ್ಯಾಕ್ ನಾನು ಇದಕ್ಕೆ ಸಿಲ್ವರ್ ಕಲರ್ ಟೇಪ್ನ ಹಚ್ಬಿಟ್ಟು ಇದನ್ನು ರೆಡಿ ಮಾಡ್ಕೊಂಡಿದ್ದೆ. ನಾನು ಅದನ್ನು ಫೋಟೋನು ಹಾಕ್ತೀನಿ ಸೈಡಲ್ಲಿ. ಆದರೆ ನಾನಿವಾಗ ಆ ಒಂದು ಸಿಲ್ವರ್ ಕಲರ್ ತೆಗೆದುಬಿಟ್ಟು ನಾನು ನಾನು ಈ ಸರ್ತಿ ಗೋಲ್ಡನ್ ಕಲರ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ. ಸೊ ಇದ್ರ ಬದಲು ಸಿಲ್ವರ್ ಕಲರ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಅದನ್ನು ತೆಗೆದುಬಿಟ್ಟು ಮತ್ತೆ ವಾಶ್ ಮಾಡಿ ಇವಾಗ ಗೋಲ್ಡನ್ ಕಲರ್ ಟೇಪ್ನ ಅಂಟಿಸ್ತಾ ಇದ್ದೀನಿ. ಸೊ ಸಿಲ್ವರ್ ಕಲರು ಅಷ್ಟೇ ಚೆನ್ನಾಗಿರುತ್ತೆ, ಬೆಳ್ಳಿ ಚೊಂಬು ಥರನೇ ಕಾಣಿಸುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಜಾಸ್ತಿ ಏನು ದುಡ್ಡು ಖರ್ಚು ಮಾಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಜಸ್ಟ್ ಟೆನ್ ರುಪೀಸಲ್ಲಿ ನಿಮಗೆ ಈ ಒಂದು ಗೋಲ್ಡನ್ ಚೊಂಬು ಅಥವಾ ಸಿಲ್ವರ್ ಚೊಂಬನ್ನ ನೀವು ಮಾಡ್ಕೋಬೋದು ಮನೆಯಲ್ಲಿ.
ಸೊ ಇದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕಷ್ಟೇ ಅಲ್ಲ, ಗಣೇಶ ಹಬ್ಬಕ್ಕೆ, ಗೌರಿ ಕೂರಿಸೋವಾಗ ಅಥವಾ ಮಕ್ಕಳಿಗೆ ಸಂಕ್ರಾಂತಿ ಹಬ್ಬಕ್ಕೆ ನಾವು ಹಣ್ಣು ಎರಿತೀವಿ ಅಲ್ವಾ, ಸೊ ಅವಾಗೂ ಕೂಡ ಈ ಥರ ಚೊಂಬ್ ಚೊಂಬನ್ನ ಬಳಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಒಂದು ಸರ್ತಿ ನೀವು ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಸು ಬರ್ತಾ ಹೋಗುತ್ತೆ. ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಬಟನ್ನ ಕೊಡಿ. ಮೊದಲು ಲೈಕ್ ಕೊಡೋದ್ರಿಂದ ನಮ್ಮೊಂದು ವೀಡಿಯೋ ಮತ್ತೊಬ್ರಿಗೂ ರೀಚ್ ಆಗುತ್ತೆ. ಹಾಗಾಗಿ ಪ್ಲೀಸ್ ಲೈಕ್ ಬಟನ್ನ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವರು ಕೂಡ ಹಬ್ಬಕ್ಕೆ ಈ ಥರ ರೆಡಿ ಮಾಡ್ಕೊಳ್ಳಿ ಈಗಿಂದಾನೇ. ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಒಂದು ವೀಡಿಯೋ ಶೇರ್ ಮಾಡೋದ್ರಿಂದ ಏನೂ ಲಾಸ್ ಇಲ್ಲ ಅಲ್ವಾ. ಸೊ ಹಾಗಾಗಿ ಪ್ಲೀಸ್ ವೀಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಲೈಕ್ ಬಟನ್ನ ಕೊಡಿ. ಇವಾಗ ಸೈಡಿಗೆಲ್ಲ ಹಚ್ಚಿದಾದಮೇಲೆ ಇಲ್ಲಿ ಮೇಲ್ಗಡೆ ಹಚ್ಚಬೇಕಲ್ವಾ, ಒಂದು ಚೊಂಬಿನ ಒಂದು ಬಾಯಿಗೆ ಹಚ್ಚಬೇಕು. ಸೊ ಇವಾಗ ಸ್ವಲ್ಪ ಸ್ವಲ್ಪ ತೊಗೊಂಡ್ಬಿಟ್ಟು ಈ ಥರ ನೋಡಿ ಸೈಜ್ ತೊಗೊಂಡು ಕಟ್ ಮಾಡ್ಕೊಂಡು ಹಚ್ಕೋಬೇಕು. ಸೊ ನೋಡಿ ತುಂಬಾ ಈಸಿ ಆಗುತ್ತೆ. ಈ ಥರ ಸ್ವಲ್ಪನೇ ಹಚ್ಬಿಟ್ಟು ಒಳಗಡೆ ಒಂದು ಸ್ವಲ್ಪ ಹಚ್ಚಿ ಈ ಥರ ತೊಗೊಂಡ್ಬಿಟ್ಟು ಮತ್ತೆ ಮಡಚಿ ಫೋಲ್ಡ್ ಮಾಡಿ. ಅದಾದಮೇಲೆ ಸೈಡಲ್ಲೆಲ್ಲ ಮಧ್ಯೆ ಕಾಣ್ತಾ ಇದೆ ನೋಡಿ ಇನ್ನೊಂದು ಸ್ವಲ್ಪ, ಇವಾಗ ಅಲ್ಲಿ ಕೂಡ ಟೇಪ್ ಹಚ್ಚಬೇಕು. ಸೊ ಒಂದು ಸರ್ತಿ ಅಲ್ಲಿ ಕುತ್ತಿಗೆಗಿರುತ್ತಲ್ವ ಆ ಕಂಠಕ್ಕೆ, ಆ ಒಂದು ತಂಬಿಗೆ ಕಂಠಕ್ಕೆ ಏನಿರುತ್ತೆ, ಸೊ ಅಲ್ಲಿ ಕೂಡ ಒಂದು ರೌಂಡ್ ನೀವು ಈ ಒಂದು ಟೇಪ್ನ ಹಚ್ಬಿಟ್ರೆ ತುಂಬಾ ನೀಟಾಗಿ ಕಾಣುತ್ತೆ. ಹಾಗೆ ಯಾವುದೇ ಥರ ಇದು ಚೊಂಬು ಅಂತ ಅಂದರೆ ಬ್ರಾಸ್ ಚೊಂಬು ಅಂತ ಹೇಳ್ಬಿಟ್ಟು ಅನಿಸೋದೇ ಇಲ್ಲ. So same to same silver ಅಥವಾ ಗೋಲ್ಡ್ ಚೊಂಬು ಅಂತಾನೆ ಕಾಣಿಸುತ್ತೆ. ಸೊ ನೋಡಿ ಎಲ್ಲೂ ಕೂಡ ಗ್ಯಾಪ್ ಇಲ್ಲದೆ ಥರ ಹಚ್ಚಿದೆ. ಇನ್ ಕೇಸ್ ಏನಾದರೂ ಮಡ್ಚಿದ್ರೆ ಅಥವಾ ಬಬಲ್ಸ್ ಥರ ಏನಾದರೂ ಇದ್ದರೆ ಕೈಲೇ ಒಂದು ಸ್ವಲ್ಪ ಪ್ರೆಸ್ ಮಾಡಿ, ಆವಾಗ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಟೇಪಿಂದ ನಾವು ಈ ಥರ ಅಟ್ರಾಕ್ಟಿವ್ ಆಗಿ ಐಡಿಯಾನ ಮಾಡ್ಕೋಬೋದು. ಸೊ ಡೆಕೋರೇಷನ್ನ ಮಾಡ್ಬೋದು. ಯಾವ ರೀತಿ ಡೆಕೋರೇಷನ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಇದೇ ಥರ ನೀವು ಸಿಲ್ವರ್ ಕೂಡ ಮಾಡ್ಕೋಬೋದು. ನಾನು ಸೈಡಲ್ಲಿ ಫೋಟೋ ಹಾಕಿದ್ದೆ ಅಲ್ವಾ, ಆ ಥರ ಕಾಣಿಸುತ್ತೆ. ಸೊ ನಾನಲ್ಲಿ ಇವತ್ತು ಗೋಲ್ಡನ್ ಕಲರ್ ಮಾಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನಾನಿವತ್ತು ಇದನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ನಾವು ಇದನ್ನೆಲ್ಲ ಉಪಯೋಗಿಸ್ಕೊಂಡು ಡೆಕೋರೇಷನ್ ಮಾಡೋದು ಅಂತ ನೋಡೋಣ. ಸೊ ನೋಡಿ ಈ ಥರ ಚೊಂಬಲ್ಲಿ ನಾವು ಸೈಡಲ್ಲೆಲ್ಲ ನೋಟ್ ಇಟ್ಬಿಟ್ಟು ಈ ಥರ ಒಂದು ಬಟ್ಲಲ್ಲಿ ಕಾಯಿನ್ಸ್ನ ಹಾಕಿದರೆ ನಿಮಗೆ ನೋಡೋರ್ಗೆ ಏನು ಅನಿಸುತ್ತೆ ಅಂದರೆ ಚೊಂಬು ತುಂಬ ಕಾಯಿನ್ ತುಂಬಿದೆ ಅಂತ ಅನಿಸುತ್ತೆ ಅಲ್ವಾ. ಸೊ ಆ ಥರ ನಿಮಗೆ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ನಾನಿಲ್ಲಿ ಒಂದು ಎರಡು ನೋಟನ್ನ ಸೆಂಟ್ರಲ್ಲಿ ಇವಾಗ ಗ್ಯಾಪ್ ಬಿಟ್ಟಿದ್ದೀನಿ, ಯಾಕಂದರೆ ಅಲ್ಲಿ ಕೂಡ ನಾನು ನೋಟ್ ಇಟ್ಬಿಟ್ರೆ, ದುಡ್ಡು ಇಟ್ಬಿಟ್ರೆ ನಿಮಗೆ ಕಾಣೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಆ ಥರ ಬಿಟ್ಟಿದ್ದೀನಿ. ಸೊ ನೋಡಿ ಈ ಥರ ನೀವು ಮಾಡ್ಕೋಬೋದು. ನೋಡಿ ಇಲ್ಲಿ ಸೈಡಲ್ಲಿ ಕೂಡ ನೀವು ಇಟ್ಕೋಬೋದು. ನನ್ನ ಚೊಂಬು ಚಿಕ್ಕದಾಗಿರೋದ್ರಿಂದ ನಿಮಗೆ ಸ್ವಲ್ಪ ಈ ಥರ ನೋಟ್ ದೊಡ್ಡದಾಗಿದೆ ಆ ಥರ ಕಾಣಿಸ್ತಾ ಇದೆ. ಬಟ್ ದೊಡ್ಡ ಚೊಂಬಿಗೆ ಈ ಥರ ಏನಾದರೂ ಅಲಂಕಾರ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಥರ ಒಂದು ಬಟ್ಲಲ್ಲಿ ಕಾಯಿನ್ ಹಾಕಿಬಿಟ್ಟು ಸುತ್ತ ನೀವು ನೋಟ್ ಇಟ್ಬಿಟ್ರೆ ಚೊಂಬು ತುಂಬ ಕಾಯಿನ್ ಇದೆ ಅಂತ ಅನಿಸುತ್ತೆ ನೋಡೋರಿಗೆ, ತುಂಬ ಅಟ್ರಾಕ್ಟಿವ್ ಆಗುತ್ತೆ. ಸೊ ಇದು ಒಂದು ಐಡಿಯಾ. ಸೊ ಇನ್ನೊಂದು ನೆಕ್ಸ್ಟ್ ಏನಪ್ಪ ಅಂದರೆ ಇದೇ ಒಂದು ಚೊಂಬಲ್ಲಿ ನಾವು ಇನ್ನೊಂಥರ ವೆರೈಟಿಯಾಗಿ ಮಾಡ್ಕೋಬೋದು. ಏನಪ್ಪ ಅಂದರೆ ಇವಾಗ ನೋಡ್ತಾ ಇರ್ತೀರಲ್ವ ಫೋ ದೇವ್ರ ಫೋಟೋದಲ್ಲೆಲ್ಲ ಕೂಡ ಸೈಡಲ್ಲಿ ಒಂದು ಚೊಂಬಿಂದ ಬಿಂದಿಗೆಯಿಂದ ಹೂ ಬೀಳೋ ಥರ, ಹೂ ಮಾಲೆ ಬೀಳೋ ಥರ. ಸೊ ನಾವು ಅದನ್ನು ಮನೆಯಲ್ಲೇ ಕ್ರಿಯೇಟ್ ಮಾಡ್ಕೋಬೋದು. ಸೊ ಏನು ಲಕ್ಷ್ಮೀ ದೇವಿನ ನಾವು ಕೂರಿಸಿರ್ತೀವಲ್ವ, ಪಕ್ಕದಲ್ಲಿ ಈ ಥರ ಚೊಂಬು ಅಥವಾ ದೊಡ್ಡದಾಗಿ ಬಿಂದಿಗೆ ಏನಾದರೂ ಇದ್ದರೆ ಅದನ್ನು ಕೂಡ ನೀವು ಈ ಥರ ಸುತ್ತಬಿಟ್ಟು ಅದರಲ್ಲಿ ಈ ಥರ ಮಾಲೆ ಇರುತ್ತಲ್ವ, ನಾನು ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ, ನೀವು ಇದನ್ನು ದೊಡ್ಡ ಮಾಲೆಗೂ ಕೂಡ ಮಾಡ್ಕೋಬೋದು. ಈ ಥರ ಮಾಲೆಗೆ ಡಬಲ್ ಗಮ್ ಟೇಪ್ ಹಚ್ಬಿಟ್ಟು ಚೊಂಬಲ್ಲಿ ಆ ಒಂದು ಟೇಪ್ನ ಅಂಟಿಸಿದ್ರೆ ನೋಡಿ ಈ ಥರ ಬಿಂದಿಗೆಯಿಂದ ಮಾಲೆ ಹೂ ಮಾಲೆ ಬೀಳ್ತಾ ಇರೋ ಥರ ಕಾಣಿಸುತ್ತೆ. ಸೊ ಇದು ಒಂದು ಎರಡನೇ ಪ್ಲ್ಯಾನ್ ಆಯಿತು. ಇವಾಗ ಮೂರನೇ ಐಡಿಯಾ ಏನಪ್ಪ ಅಂದರೆ ಈ ಥರ ಡಬಲ್ ಗಮ್ ಟೇಪ್ನ ತೊಗೊಂಡ್ಬಿಟ್ಟು ಅದನ್ನು ಎಷ್ಟುದ್ದ ಬೇಕು ನೀವು ಅದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಇದು ಯಾಕೆ ಅಂದರೆ ನೀವು ನೋಡ್ತಾ ಇರ್ಬೋದು ಫೋಟೋದಲ್ಲಿ ದೇವ್ರ ಪಕ್ಕ ಎಲ್ಲ ಲಕ್ಷ್ಮೀ ದೇವಿ ಕೈಯಿಂದ ಬಿಂದಿಗೆಯಿಂದ ದುಡ್ಡು ಬೀಳೋ ಥರ ಮಾಡ್ಬೋದು ಇದರಿಂದ. ಹಾಗಾಗಿ ಡಬಲ್ ಗಮ್ ಟೇಪ್ನ ಯೂಸ್ ಮಾಡಿ ಅದಕ್ಕೆ ಈ ಥರ ಕಾಯಿನ್ನ ಅಂಟಿಸಿ, ಗೋಲ್ಡ್ ಕಲರ್ ಕಾಯಿನು ಅಥವಾ ಸಿಲ್ವರ್ ಕಲರ್ ಯಾವುದಾದ್ರೂ ಸರಿ ನೀವು ಈ ಥರ ಅಂಟಿಸ್ಬಿಟ್ಟು ಡಬಲ್ ಗಮ್ ಟೇಪಲ್ಲಿ ಎರಡು ಕಡೆಯೂ ಅಂಟಿರುತ್ತೆ. ಹಾಗಾಗಿ ಒಂದು ಸೈಡು ನಾವು ಕಾಯಿನ್ನ ಅಂಟಿಸ್ಬಿಟ್ಟು ಇನ್ನೊಂದು ಸೈಡ್ ಏನು ಮಾಡಬೇಕು ಅಂದರೆ ಹಿಂದಿನ ಸೈಡು ಬ್ಯಾಕ್ ಕವರ್ ಓಪನ್ ಮಾಡಿಬಿಟ್ಟು ಆ ಒಂದು ಕವರ್ನ ನಾವು ತಂಬಿಗೆನಲ್ಲಿ ಅಂಟಿಸ್ಬೇಕು. ಆವಾಗ ಏನಾಗುತ್ತೆ ಅಂದರೆ ಲಕ್ಷ್ಮೀ ದೇವಿ ಚೊಂಬಿಂದ ದುಡ್ಡು ಬೀಳೋ ಥರ ನಾವು ಮಾಡ್ಬೋದು, ಕ್ರಿಯೇಟ್ ಮಾಡ್ಬೋದು. ಓಕೆನಾ? ಸೊ ಈ ಥರ ನೀವು ಕ್ರಿಯೇಟಿವ್ ಆಗಿ ನೀವು ಯೂಸ್ ಮಾಡ್ಕೋಬೋದು. ಇದೇ ಥರ ಇನ್ನೂ ಬೇರೆ ಬೇರೆ ಥರನೂ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಚೊಂಬು ತುಂಬ ಮೇಲ್ಗಡೆ ಕೂಡ ನೀವು ಅಂಟನ್ನು ಈ ಥರ ಡಬಲ್ ಗಮ್ ಟೇಪ್ನ ಅಂಟಿಸಿ ಅದ್ರ ತುಂಬಾ ನೀವು ಕಾಯಿನ್ನ ಅಂಟಿಸಿದ್ರೆ ಫುಲ್ ಚೊಂಬು ತುಂಬ ಕಾಯಿನ್ಸ್ ಇದೆ ಅಂತ ಹೇಳ್ಬಿಟ್ಟು ನೋಡೋರಿಗೆ ಅನಿಸುತ್ತೆ. ನೋಡಿ, ಈ ಥರ ಟೇಪ್ ತೊಗೋಬೇಕಾಗುತ್ತೆ. ಈ ಒಂದು ಏನಾದರೂ ಪೂಜೆ ಡೆಕೋರೇಷನ್ ಮಾಡಬೇಕಂದ್ರೆ ಈ ಥರ ಡಬಲ್ ಗಮ್ ಟೇಪ್ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ನೀವು ಒಂದು ರೋಲ್ ಬಂಡಲೇ ತಂದಿಟ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಸೊ ಹಾಗೆ ಸ್ಟಿಕ್ಕಾಗಿ ಕೂಡುತ್ತೆ, ಯಾವುದೇ ಥರ ಉದುರೋದು ಬೀಳೋದು ಏನು ಆಗೋದಿಲ್ಲ, ತುಂಬಾ ಸ್ಟಿಕ್ಕಾಗಿ ಕೂಡುತ್ತೆ. ನೋಡಿ, ಈ ಥರ ಮಾಡ್ಬೋದು. ಮೇಲ್ಗಡೆ ಕೂಡ ನೀವು ಡಬಲ್ ಗಮ್ ಟೇಪ್ ಅಂಟಿಸಿ ಫುಲ್ ತಂಬಿಗೆ ತುಂಬಾ ಒಂದು ಕಾಯಿನ್ ತುಂಬಿರೋ ಥರನೂ ಅಂಟಿಸ್ಕೋಬೋದು. ನಾನಿಲ್ಲಿ ನಿಮಗೆ ಒಂದು ಲೈನ್ ಅಷ್ಟೇ ತೋರಿಸಿದ್ದೀನಿ. ಸೊ ಈ ಥರ ನೀವು ಅಟ್ರಾಕ್ಟಿವ್ ಆಗಿ ಕ್ರಿಯೇಟಿವಿಟಿಯಾಗಿ ನಿಮ್ಮ ಒಂದು ಕ್ರಿಯೇಟಿವಿಟಿ ತಕ್ಕ ಹಾಗೆ ಮಾಡ್ಕೋಬೋದು ಡೆಕೋರೇಷನ್ನ. ಸೊ ಯಾವ ರೀತಿ ಅನ್ನಿಸ್ತು ನಿಮಗೆ ಈ ಒಂದು ವಿಡಿಯೋ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಬಟನ್ನ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.